ಹಲೋ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. Dr.Rajkumar ಅವರ ಪತ್ನಿ ಹಿರಿಯ ನಿರ್ಮಾಪಕಿ Parvathamma Rajkumar ಅವರು ಬುಧವಾರದಂದು ಎಂಎಸ್ ರಾಮಯ್ಯ ಆಸ್ಪತ್ರೆಯಲ್ಲಿ ಬೆಳಗ್ಗೆ ನಾಲ್ಕು ಮೂವತ್ತರ ಸುಮಾರಿಗೆ ಬಹು ಅಂಗಾಂಗ ವೈಫಲ್ಯದಿಂದ ಕೊನೆಯುಸಿರೆಳೆದಿದ್ದಾರೆ. ಇನ್ನು ಅವರ ಪಾರ್ಥಿವ ಶರೀರವನ್ನ ರಾಘವೇಂದ್ರ ರಾಜ್ಕುಮಾರ್ ಅವರ ಮನೆಯಲ್ಲಿ ಅಂತಿಮ ದರ್ಶನಕ್ಕಾಗಿ ಇಡಲಾಗಿದ್ದು, ಕಂಠೀರವ ಸ್ಟುಡಿಯೋದಲ್ಲಿ Dr.Rajkumar ಅವರ ಸಮಾಧಿಯ ಬಲಭಾಗದಲ್ಲೇ ಪಾರ್ವತಮ್ಮ ಅವರ ಸಮಾಧಿ ಕೂಡ ನಿರ್ಮಾಣವಾಗತ್ತೆ. ಇನ್ನು ಎಲ್ಲಾ ಸರ್ಕಾರಿ ಗೌರವಗಳೊಂದಿಗೆ Parvathamma Rajkumar ಅವರ ಅಂತ್ಯಕ್ರಿಯೆ ಕೂಡ ನಡೆಯಿತು. ವರನಟ ಸಾರ್ವಭೌಮ Dr.Rajkumar ಹಾಗೂ ಪಾರ್ವತಮ್ಮ ಅವರ ದಾಂಪತ್ಯ ಅನುಬಂಧ ಜೀವನ ಎಲ್ರಿಗೂ ಆದರ್ಶಪ್ರಾಯ. ಪಾರ್ವತಮ್ಮನವರು ಹುಟ್ಟಿದ ತಕ್ಷಣನೇ ಮುತ್ತುರಾಜ್ಗೆ ಕೊಡ್ತೀವಿ ಅಂತ ಪಾರ್ವತಮ್ಮ ಅವರ ತಂದೆ ತಾಯಿ ಮಾತು ಕೊಟ್ಟಿದ್ರಂತೆ. ಸಿಂಗನಲ್ಲೂರು ಪುಟ್ಟಸಾಮಯ್ಯ ಅವರು ತೊಟ್ಟಿಲಲ್ಲಿದ್ದ ಮಗು ಪಾರ್ವತಿಯನ್ನ ಕಂಡು ಇವಳೇ ನನ್ ಸೊಸೆ ಅಂತ ಹೇಳಿದ್ದಾರೆ. ಅಲ್ಲಿಗೆ ಡಾಕ್ಟರ್ ರಾಜ್ ಹಾಗೂ ಪಾರ್ವತಮ್ಮನವರ ಜೋಡಿ ಜೀವ ಪಯಣ ಆರಂಭ ಆಯಿತು. ಈಗ ಈ ಆದರ್ಶ ದಂಪತಿಗಳು ಸಾವಿನಲ್ಲೂ ಸಾರ್ಥಕತೆ ಮೆರೆದಿದ್ದು ಇಬ್ಬರು ನೇತ್ರದಾನ ಮಾಡಿದ್ದಾರೆ. ಇಬ್ಬರು ಬುಧವಾರ ದಿನದಂದೇ ನಿಧನರಾಗಿರೋದು ವಿಶೇಷ. ಅಷ್ಟೇ ಅಲ್ಲ, ಚಿತ್ರರಂಗ ಹಾಗೂ ಡಾಕ್ಟರ್ ರಾಜ್ ಕುಟುಂಬದ ಸಿನಿ ಶಕ್ತಿಯಾಗಿದ್ದ ಡಾಕ್ಟರ್ ರಾಜ್ ಅವರ ಸಹೋದರ ವರದಪ್ಪ ಅವರು ಕೂಡ ಬುಧವಾರದಂದೇ ವಿಧಿವಶರಾಗಿರೋದು ಕಾಕತಾಳೀಯ ಅಂತಾನೆ ಹೇಳ್ಬೇಕು. ಮೈಸೂರು ಸಾಮ್ರಾಜ್ಯದ ಕೃಷ್ಣರಾಜನಗರ ತಾಲೂಕಿನ ಸಾಲಿಗ್ರಾಮದಲ್ಲಿ ಜನಿಸಿದ ಪಾರ್ವತಮ್ಮ ಅವರು ಸಿನಿರಂಗದ ನಂಬರ್ ಒನ್ ನಿರ್ಮಾಪಕಿಯಾಗಿ ಉದ್ಯಮಿಯಾಗಿ ಬೆಳೆದಿದ್ದಲ್ಲದೆ ಚಿತ್ರರಂಗದ ಒಗ್ಗಟ್ಟು ಉಳಿಯುವಂತೆ ಕಾಯ್ದವರು. ಎಲ್ಲಕ್ಕಿಂತ ಹೆಚ್ಚಾಗಿ ಡಾಕ್ಟರ್ ರಾಜ್ ಅವರ ಪಾಲಿನ ದೇವತೆ. ಎರಡ್ ಸಾವಿರದ ಆರರ ಏಪ್ರಿಲ್ ಹನ್ನೆರಡು ಬುಧವಾರದಂದು Dr.Rajkumar ಅವರು ನಿಧನರಾದರು. ಎರಡ್ ಸಾವಿರದ ಆರು ಫೆಬ್ರವರಿ ಎಂಟು ಅಂದ್ರೆ ಬುಧವಾರದಂದು Dr.Rajkumar ಅವರ ಸಹೋದರ ಎಸ್ ಪಿ ವರದಪ್ಪ ಅವರು ಕಣ್ಮರೆಯಾದ್ರು. ಇನ್ನು ಮೇ ಮೂವತ್ತೊಂದು ಎರಡ್ ಸಾವಿರದ ಹದಿನೇಳರಂದು Parvathamma Rajkumar ಅವರು ವಿಧಿವಶರಾಗಿದ್ದಾರೆ. ಅದು ಕೂಡ ಬುಧವಾರ ಅಂತ ಚಿತ್ರಲೋಕ ಡಾಟ್ ಕಾಮ್ ಟ್ವೀಟ್ ಮಾಡಿದೆ. ಇನ್ನು ಬೆಂಗಳೂರಿನ ಕಂಠೀರವ ಸ್ಟುಡಿಯೋದಲ್ಲಿ ಡಾಕ್ಟರ್ ರಾಜ್ ಸಮಾಧಿ ಸಮೀಪದಲ್ಲೇ Parvathamma Rajkumar ಅವರ ಸಮಾಧಿ ನಿರ್ಮಾಣವಾಗಿದೆ. ಡಾಕ್ಟರ್ ರಾಜ್ ಅವರಿಗೆ ಸರಿಯಾಗಿ ಅಂತಿಮ ಸಂಸ್ಕಾರ ನೆರವೇರಿಸಲು ಆಗ್ಲಿಲ್ಲ. ಪಾರ್ವತಮ್ಮನವರಿಗೆ ಸರಿಯಾಗಿ ಸಂಸ್ಕಾರ ಮಾಡಲು ವ್ಯವಸ್ಥೆ ಮಾಡಲಾಗಿದೆ ಅಂತ ರಾಘವೇಂದ್ರ ರಾಜ್ಕುಮಾರ್ ಹೇಳಿದ್ದಾರೆ. ಬುಧವಾರ ಸಂಜೆ ಅಂತಿಮ ವಿಧಿವಿಧಾನ ನಡೆದಿದ್ದು Parvathamma Rajkumar ಅವರು ತಮ್ಮ ಸಂಗಾತಿಯನ್ನ ಸೇರ್ಕೊಂಡಿದ್ದಾರೆ. ಪಂಚಭೂತಗಳಲ್ಲಿ ಲೀನರಾಗಿ ಹೋಗಿದ್ದಾರೆ. ಇನ್ನು Parvathamma Rajkumar ಅವರ ಅಂತಿಮ ಕ್ರಿಯೆಯ ವಿಡಿಯೋನ ಕೂಡ ನೀವು ನೋಡಬಹುದು. ಹಾಗೆ ಈ ವಿಡಿಯೋ ನೋಡಿ ಆದ್ಮೇಲೆ ನಿಮ್ಗೇನಾದ್ರೂ ಕಾಮೆಂಟ್ ಮಾಡ್ಬೇಕನ್ಸಿದ್ರೆ ಧಾರಾಳವಾಗಿ ನಮ್ಗೆ ಕಾಮೆಂಟ್ ಮಾಡಿ ಕಳಿಸಿ. ಅಂಡ್ ಮತ್ತಷ್ಟು ನ್ಯೂಸ್ ಅಪ್ಡೇಟ್ಸ್ ಗಳಿಗಾಗಿ ಮರೀದೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.